Audio Jungle.
ಹಾಗೂ ಪುಷ್ಪಾರ್ಪಣೆ.
ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಮಣಿಪುರ ಷಡಕ್ಷರಿ ಮುನಿ ಮಹಾಸ್ವಾಮಿಗಳು ಆದಿ ಜಾಂಬವ ಮಠ ಕೋಡಿಹಳ್ಳಿಯವರಿಂದ ಹಾಗೂ ಹೃದಯವಂತ ಮಾನ್ಯ ಶಾಸಕರು ಹಾಗೂ ವಿಧಾನಸಭೆ ಮುಖ್ಯ ಸಚೇತಕರು ಆಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಸಾಹೇಬರು ಹಾಗೂ ಹಸನ್ ಸಾಬ್ ದೋಟಾಳ್ ಸಾಹೇಬರು, ಮಾನ್ಯ ಕಾಡಾ ಅಧ್ಯಕ್ಷರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪುಷ್ಪಾರ್ಪಣೆಯನ್ನ ಮಾಡುವುದರ ಮೂಲಕ ಒಂದು ಗೌರವ ಸಲ್ಲಿಸಬೇಕಂತ ಅಂತ ಎಲ್ಲ ಮಹಿಳೆಯರಲ್ಲಿ ವಿನಂತಿಸಿಕೊಳ್ತೇನೆ. ಎಲ್ಲ ಬಂಧುಗಳು ದಯವಿಟ್ಟು ಎದ್ದು ನಿಂತು ಈ ಒಂದು ಪುಷ್ಪಾರ್ಪಣೆ ಕಾರ್ಯಕ್ರಮದಲ್ಲಿ ಮಹಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವವನ್ನ ಸಲ್ಲಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ ಬಂಧುಗಳೇ.
ಸ್ವಲ್ಪ ಸೈಡ್ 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 ಆಟ ಬರ್ಬೇಡ್ರಿ.
ಈ ದೇಶದ ಮಣ್ಣಿನಲ್ಲಿ ಹುಟ್ಟಿ ಗುಲಾಮಗಿರಿಯ ಸುಳಿಯಲ್ಲಿ ಸಿಕ್ಕಿ ಬಿರುಗಾಳಿಯ ರಭಸಕ್ಕೆ ಮೈಯೊಡ್ಡಿ ಕಾರ್ಮೋಡದ ಕತ್ತಲೆಯ ಬಿಸಿಲಿನ ಕೋಲಿಮಿಂಚಿಗೆ ಬೆಚ್ಚಿ ಬಿದ್ದು ದೇಶ ದೀನ ದಲಿತ ದಮನಿತರ ಬದುಕೆಂಬ ಹಡಗಿಗೆ.
ಇದೆ. ಎಲ್ಲ ಕಡೆ ಸ್ವಾಮೀಜಿಗಳು ಕೊನೆಗೆ ಮಾತಾಡುವಂಥದ್ದು ರೂಢಿ. ಇಲ್ಲಿ ನಮ್ಮ ಮಾನ್ಯ ಶಾಸಕರು ಪ್ರೀತಿಯಿಂದ ಸ್ವಾಮೀಜಿ ಮಾತಾಡಿ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಲಿ ಅನ್ನುವಂಥ ಪ್ರೀತಿಯ ಆ ಕರೆಗೆನ್ನ ಕೊಟ್ಟು ಎರಡೇ ಎರಡು ಮಾತು ಹೇಳ್ತೀನಿ. ಉಪನ್ಯಾಸಕರು ತುಂಬ ಚಂದವಾಗಿ ಅಂಬೇಡ್ಕರ್ ಬಗ್ಗೆ ಮಾತನಾಡಲಿಕ್ಕೆ ಉಂಟು. ಅಂಬೇಡ್ಕರ್ ಅವರು ದಲಿತ ಸಮುದಾಯದವರಾದರೂ ಕೂಡ ಈ ದೇಶದ ಎಲ್ಲ ಸಮುದಾಯದವರ ಬದುಕು ಹಸನಾಗಲಿಕ್ಕೆ ಶಾಸನ ರೂಪಿಸುವ ಸಂವಿಧಾನದ ಮುಖ್ಯಸ್ಥರಾಗಿ ತಮ್ಮ ಕಾರ್ಯವನ್ನ ನ್ಯಾಯಯುತವಾಗಿ ಮಾಡಿ ದೇಶದಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನ ಮೂಡಿಸಿದ ದಲಿತ ನಕ್ಷತ್ರವಾಗಿದ್ದಾರೆ. ಅಂಬೇಡ್ಕರ್ ಅವರು ತೀರಾ ಕಡುಬಡತನದ ಮನೆತನದಲ್ಲಿ ಹುಟ್ಟಿ, ತಂದೆ ತಾಯಿ ಕಡುಬಡವರು, ತಾತ ಅಜ್ಜಿ ಕಡುಬಡವರು, ಇವರೂ ಕೂಡ ಕಡುಬಡವರು. ಆ ಕಡು ಬಡತನದ ಮಧ್ಯೆ ಸಂಕಷ್ಟ ಸರಮಾಲೆಗಳನ್ನು ಹೊತ್ತು ಅಸ್ಪೃಶ್ಯತೆಯನ್ನು ನುಂಗಿಕೊಂಡು, ದೌರ್ಜನ್ಯವನ್ನ ಸಹಿಸಿಕೊಂಡು ವಿದ್ಯಾಭ್ಯಾಸಕ್ಕೆ ಮುಖ ಮಾಡಿ ಆ ವಿದ್ಯಾಭ್ಯಾಸ ಪಡೆಯುವಲ್ಲಿಯೂ ಕೂಡ ಎಡರು ತೊಡರು ತೊಡಕುಗಳನ್ನು ಕೊಟ್ಟ ನಿದರ್ಶನಗಳು ಇತಿಹಾಸದ ಪುಟಗಳು ನಮಗೆ ನಿಮಗೆ ರಾಚಿ ರಾಚಿ ಹೇಳ್ತವೆ. ಅವರಿಗೆ ಗೊತ್ತಾಯಿತು, ಅಂಬೇಡ್ಕರ್ ಅವರ ತಂದೆಗೆ, ವಿದ್ಯೆಯೊಂದೇ ನಮ್ಮಂಥ ತಳ ಸಮುದಾಯದ ವ್ಯಕ್ತಿಗಳಿಗೆ ವಿದ್ಯೆಯೊಂದೇ ಅಸ್ತ್ರ. ಆ ಅಸ್ತ್ರದ ಮೂಲಕ ಯಾವುದೇ ದರ್ ದೌರ್ಜನ್ಯವನ್ನ, ಹಿಂಸೆಯನ್ನ, ಅಸ್ಪೃಶ್ಯತನವನ್ನ ಮಾಡುವವರನ್ನ ಹಿಮ್ಮೆಟ್ಟಿಸಬಹುದು. ಅದಕ್ಕೊಂದೇ ಗುರಾಣಿ, ಅದಕ್ಕೊಂದೇ ಬಾಣ, ಅದಕ್ಕೊಂದೇ ಅಸ್ತ್ರ ಶಿಕ್ಷಣ. ಆ ಶಿಕ್ಷಣ ಅನ್ನುವಂಥದ್ದಕ್ಕೆ ಅಂಬೇಡ್ಕರ್ ಅವರ ತಂದೆ ಅವರನ್ನ ತುಂಬ ಒತ್ತು ಕೊಟ್ಟು ಅವರಿಗೆ ಓದಿಸಿದ್ರು. ಅಂಬೇಡ್ಕರ್ ಅವರು ಕೂಡ ತುಂಬಾ ಚೆನ್ನಾಗಿ ಓದಿ ದೇಶದಲ್ಲೇ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚಿನ ಪದವಿಗಳನ್ನ ಗಳಿಸಿದ ಏಕಮಾತ್ರ ವ್ಯಕ್ತಿ ಯಾರಾದರೂ ಇದ್ರೆ that is one and only, that is Doctor Baba Saheb Ambedkar. ಪ್ರಪಂಚದಲ್ಲೇ ಇವರು ಓದಿದಷ್ಟು ಯಾರೂ ಓದ್ಲಿಕ್ಕಾಗಿಲ್ಲ. ಇವರಷ್ಟು ಡಾಕ್ಟರೇಟ್ ಪದವಿಯನ್ನ ಪಡೀಲಿಕ್ಕೆ ಯಾರ ಕೈಲೂ ಆಗಿಲ್ಲ. ಇಷ್ಟೊಂದು ಓದಿದ್ರಲ್ಲ, ಅಲ್ಲಿ ಜಾತಿ ಲೆಕ್ಕನೂ ಬರಲಿಲ್ಲ. ಜಾತಿಯನ್ನ ಹಿಮ್ಮೆಟ್ಟಿ, ಜಾತಿ ಮುಖ್ಯವಲ್ಲ, ಈ ಮನುಷ್ಯನ ಬದುಕಿನ ನೀತಿ, ನಾನು ಸಾಗುವಂತ ರೀತಿ ಮುಖ್ಯ ಅಂತ ಅಷ್ಟೊಂದು ಶಿಕ್ಷಣವನ್ನ ಪಡೆದು ಹುದ್ದೆಗೆ ಹೋಗ್ತಾರೆ. ಹುದ್ದೆಗೆ ಹೋಗಿ ಕೂಡ ಅವರು ಅದರಲ್ಲೂ ಕೂಡ ಅದು ಸ್ವಂತ ಬದುಕಾಗ್ತದೆ, ನನ್ನ ಇತರೆ ಸಮುದಾಯದವರ ಬದುಕು ಹಸನಾಗಿಲ್ಲ, ಅದಕ್ಕೇನ್ ಮಾಡಬೇಕು ನಾನು ಅಂದ್ಬಿಟ್ಟು ಸಮಾಜ ಸುಧಾರಣೆಗಾಗಿ ಮನಸ್ಸನ್ನ ಮಾಡ್ತಾರೆ. ಸಮಾಜ ಸುಧಾರಣೆಗಳನ್ನ ಮನಸ್ಸು ಮಾಡಲಿಕ್ಕೆ ಇವರು ಯಾವಾಗ ರಾಜಕೀಯ ಪ್ರವೇಶ ಮಾಡಿದ್ರೆ ಇವ್ರಿಗೊಂದು ಅವಕಾಶ ಸಿಗುತ್ತೆ. ಇಡೀ ದೇಶ ಜಾತಿಯ ಸಂಕೋಲೆಯಲ್ಲಿ ಒದ್ದಾಡ್ತಾ ಇದೆ. ನಾನು ಹೆಚ್ಚು, ನೀನ್ ಕಡಿಮೆ, ನಾನ್ ಜೋರು, ನೀನ್ ಕಡಿಮೆ ಅನ್ನುವಂಥ ಈ ತಾರತಮ್ಯ ಹೋಗಿ ಎಲ್ಲರೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಬದುಕುವಂತೆ ಏನಾದ್ರೂ ಮಾಡ್ಬೇಕು ಅಂದಾಗ ಈ ದೇಶದ ಒಂದು ಪ್ರಜಾಪ್ರಭುತ್ವ ಹಿಡಿದಂಥವರು ಸಂವಿಧಾನವನ್ನ ರೂಪಿಸಿದ್ರೆ ಒಳ್ಳೆಯದು. ಸಂವಿಧಾನದಲ್ಲಿ ಮನುಷ್ಯನ ಅಂದ್ರೆ ದೇಶದ ನಾಗರಿಕ ಚೆಂದಾಗಿ ಬದುಕಲಿಕ್ಕೆ ಸೂತ್ರಗಳ ಸಂಪುಟ ಅದು. ಸಂವಿಧಾನ ಅಂದ್ರೆ ಬದುಕುವ ಸೂತ್ರಗಳ ಸಂಪುಟ. ಅದರಲ್ಲಿ ಹಕ್ಕು, ಕರ್ತವ್ಯ, ರಕ್ಷಣೆ, ಕಾನೂನು ಪಾಲನೆ ಎಲ್ಲವೂ, ಶಿಸ್ತು, ಸಂಸ್ಕೃತಿ, ಆಚಾರ ವಿಚಾರ, ಧರ್ಮ ಎಲ್ಲವನ್ನ ಒಳಗೊಂಡು ಎಲ್ಲವನ್ನ ರಕ್ಷಣಾತ್ಮಕವಾಗಿ ಇಟ್ಟಿರಬೇಕು. ಯಾವ ಧರ್ಮವೂ ನೀವು ಅಪಚಾರ ಮಾಡಬಾರ್ದು, ಯಾವ ಭಾವನೆಗಳಿಗೂ ನೀವು ಅಪಚಾರ ಮಾಡಬಾರ್ದು. ಎಲ್ಲ ನಾಗರಿಕರುಗಳು ಒಂದೇ ನೀತಿ ಸಂಹಿತೆಯನ್ನ ಉಪಯೋಗಿಸಿಕೊಂಡು ಬಾಳ್ಬೇಕು ಅನ್ನುವಂಥ ಕರಡುವನ್ನ ರಚನೆ ಮಾಡುವಂತ ಕಮಿಟಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂಚೂಣಿ ನಾಯಕರಾಗಿದ್ದರು. No Use to our life. ನೀವು ದೇವಸ್ಥಾನದ ಗಂಟೆಗಳ ಶಬ್ದಕ್ಕಿಂತ ಹೆಚ್ಚು ಶಾಲೆಯ ಗಂಟೆಯ ಶಬ್ದವನ್ನ ಕೇಳಿಸುವುದಕ್ಕೆ ನೀವು ಮನಸ್ಸು ಮಾಡಬೇಕು. ನೀವು ನಿಮ್ಮ ಮಕ್ಕಳಿಗೆ ಶಾಲೆಯ ಗಂಟೆಯ ಶಬ್ದ ಜಾಸ್ತಿ ಕೇಳಬೇಕು. ಶಾಲೆ ಗಂಟೆ ಶಬ್ದ ಕೇಳ್ಕೊಂಡ್ರೆ ನಿನ್ನ ಮಕ್ಕಳು ಶಾಲೆಗೆ ಹೋಗ್ತಾರೆ. ಶಾಲೆಗೆ ಹೋದ್ರೆ ಅಂದ್ರೆ ಪರೀಕ್ಷೆ ಬರೀತಾರೆ. ಪರೀಕ್ಷೆ ಬರೆದು ಚೆನ್ನಾಗಿ ಫಲಿತಾಂಶ ಬಂದ್ರೆ ಪಾಸ್ ಆಗ್ತಾರೆ. ಪಾಸ್ ಆದ್ರೆ ಉದ್ಯೋಗದ ಪರೀಕ್ಷೆಯನ್ನು ಬರೀತಾರೆ. ಅಲ್ಲೂ ಚೆನ್ನಾಗಿ ಪಾಸ್ ಆದ್ರೆ ಉದ್ಯೋಗ ಸಿಗುತ್ತೆ. ಉದ್ಯೋಗ ಸಿಕ್ಕಿದ್ರೆ ಹಣ ಸಿಗುತ್ತೆ. ಹಣ ಸಿಕ್ಕಿದ್ರೆ ಬದುಕು ಸಿಗುತ್ತೆ. ಇದು ಬೇಕಾ? ದೇವಸ್ಥಾನದ ಗಂಟೆ ಕೇಳ್ಕೊಂಡು ಶಬ್ದ ಕೇಳ್ಕೊಂಡು ಬದುಕು ಬರಡಾಗಬೇಕಾ? ಭಕ್ತಿ ಭಾವನೆ ಇರಬೇಕು. ದೇವರನ್ನ ಅಲೆಗೊಳಿಯೋದಕ್ಕೆ ಯಾರ ಕೈಲಿಂದಲೂ ಆಗೋದಿಲ್ಲ. ಸಡನ್ ಏನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. We cannot change anything, we cannot recall, we cannot reconstruction ಅದರ ಅವರ್ ಅಟಿಟ್ಯೂಡ್ಸ್. ಬಟ್ ಏನ್ ಮಾಡ್ಬೋದು? ಬದಲಾಗಬೇಕು, ಪರಿವರ್ತನೆ ಆಗಬೇಕು. ದಲಿತರು ಪರಿವರ್ತನೆಯಾಗಿ ಬದುಕನ್ನ ಪ್ರಗತಿಯತ್ತ ಕೊಂಡೊಯ್ಯಿ ಅಂತ ಹೇಳ್ತಾ ಶುಭಾಶಯಗಳು ಎಲ್ರಿಗೂ ಹೇಳ್ತಾ ಮಾನ್ಯ ಶಾಸಕರಿಗೆ once again I express my grateful thanks to our beloved M L A of this constituency and ex M L A also. ತುಂಬಾ ಸಜ್ಜನ ಹಸನ್ ಸಾಹೇಬ್ರು. ಅದು ತುಂಬಾ ಎರಡು ಮೂರು ಸರಿ ಫಂಕ್ಷನ್ ಕುಂತಿದ್ರೆ ಭಾರಿ ಮೃದು ಭಾಷೆ. ಮೈಕ್ ಸಿಕ್ತು ಅಂದ್ರೆ ಅರ್ಧ ಗಂಟೆ ಬಿಡಲ್ಲ ನಮ್ಮ ಸಾಹೇಬ್ರು. ಅಂದ್ರೆ ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ಮಾತನ್ನು ಮುಗಿಸ್ತೀನಿ. ನಾನು ಇಲ್ಲಿ ಬರ್ಲಿಕ್ಕೆ ಕೋಆರ್ಡಿನೇಟ್ ಮಾಡಿದ್ದು ಸುಖರಾಜ್. ಹದಿನೈದು ದಿನದಿಂದಲೇ ಫೋನ್ ಮೇಲೆ ಫೋನ್ ಕರೆ. ಇವತ್ತು ಫೋನ್ ಲಿಸ್ಟ್ ತೆಗೆದುಬಿಟ್ರೆ ಸುಖರಾಜ್ ಜಾಸ್ತಿ ಇದೆ. ಅದಕ್ಕೆಲ್ಲ ಒತ್ತಾಸೆಯಾಗಿ ನಿಂತು ನಮ್ಮ ಮಾನ್ಯ ಶಾಸಕರು ಮತ್ತು ಆಡಳಿತ, ತಾಲೂಕು ಆಡಳಿತ. ಎಲ್ಲಿಗೂ once again thank you lot.
Doctor Baba Saheb Ambedkar ಎಂಬುದು ಕೇವಲ ಒಂದು ಹೆಸರಲ್ಲ, ಅದು ಒಂದು ದೇಶದ ಇಂಟೆಲೆಕ್ಚುಯಲ್ ಬ್ರ್ಯಾಂಡ್ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಂವಿಧಾನದ ಆಶಯವನ್ನ ಎಲ್ಲರ ಬದುಕನ್ನ ಹಸನ್ ಮಾಡಿರ್ತಕ್ಕಂಥದ್ದು. ಬಹಳಷ್ಟು ಎಳೆ ಎಳೆಯಾಗಿ ಸ್ವಾಮೀಜಿಯವರು ಎಲ್ಲರಿಗೂ ಮನಮುಟ್ಟುವಂತೆ ಮಾತನಾಡಿದ್ದಾರೆ. ಬಂಧುಗಳೇ, ಅವರ ಮಾತನ್ನ ನಾವು ಮೈಗೂಡಿಸಿಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸಮಾಜ ಬಂಧುಗಳು ಸ್ವಾಮೀಜಿಯವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ವಾಮೀಜಿಯವರು ಆ ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ವಿನಂತಿಸಿಕೊಳ್ತಾ ಇದ್ದೇನೆ. ಬಂಧುಗಳೇ, ಈಗ ಸ್ವಾಮೀಜಿಯವರಿಗೆ ಮಾನ್ಯ ಹೃದಯವಂತ ಮಾನ್ಯ ಶಾಸಕರು ದೊಡ್ಡನಗೌಡ ಪಾಟೀಲ್ರವರ ಆದಿಯಾಗಿ, ಮಾನ್ಯ ಹಸನ್ ಸಾಬ್ ದೋಟ್ಯಾಳ್ ಅವರ ಆದಿಯಾಗಿ, ಆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರ ಆದಿಯಾಗಿ ಸಮಾಜದ ಮುಖಂಡರು ಸ್ವಾಮೀಜಿಯವರಿಗೆ ಒಂದು ಸನ್ಮಾನವನ್ನ ಸಲ್ಲಿಸ್ತಾ ಇದ್ದಾರೆ, ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಸ್ವಾಮೀಜಿಯವರಿಗೆ ಗೌರವಿಸಬೇಕಂತ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಸನ್ಮಾನದಲ್ಲಿ.